ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ಅಂದುಕೊಂಡಿರ್ತೀವಿ ಅದನ್ನೆಲ್ಲ ಸಾಧಿಸುವುದಕ್ಕಾಗಿ ಈ ಮುದ್ರೆ ಹೆಸರು ವಾನರಿ ಮುದ್ರ. ಹೀಗೆ ಅಭ್ಯಾಸ ಮಾಡುವಂಥದ್ದು ಮಾಡ್ಕೋಬೇಕು. hanuman mantra. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಾಗೆ ಮುಂದುವರಿದಂಥ ಮುದ್ರಾ ಕಾರ್ಯಕ್ರಮ. ಈ ಮುದ್ರೆಗಳು ಒಂದೊಂದು ರೀತಿಯಾದ ಲಾಭಗಳನ್ನು ಕೊಡುವಂಥದ್ದೇ ಹೊರತಾಗಿ ಕೆಲವೊಬ್ಬರಿಗೆ ಆರ್ಥಿಕವಾಗಿ ವೃದ್ಧಿ ಮಾಡುವುದಕ್ಕೆ ಉತ್ತಮವಾದಂಥ ಮುದ್ರೆಗಳು, ರೋಗ ರುಜಿನಗಳನ್ನು ದೂರ ಮಾಡುವುದಕ್ಕೆ ಉತ್ತಮವಾದಂಥ ಕೆಲವು ಮುದ್ರೆಗಳು, ಅದರ ಜೊತೆಯಲ್ಲಿ ಮಂತ್ರಗಳನ್ನು ಕೂಡ ನಾವು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ಅಂದುಕೊಂಡಿರ್ತೀವಿ ಅದನ್ನೆಲ್ಲ ಸಾಧಿಸುವುದಕ್ಕಾಗಿ ಇದು ಒಂದು ಸುಲಭವಾದ ಉಪಾಯ, ಸುಲಭವಾದ ಮಾರ್ಗ. ಈ ಮಾರ್ಗವನ್ನು ನಾವು ದಿನನಿತ್ಯ ಅನುಸರಿಸುವುದರಿಂದ ಒಂದಲ್ಲ ಒಂದು ರೀತಿಯಾದ ಲಾಭವೇ ಹೊರತಾಗಿ ನಷ್ಟ ಏನೂ ಇಲ್ಲ ಇಲ್ಲಿ. ಯಾಕೆಂದರೆ ನಾವು ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳನ್ನು ಇಲ್ಲಿ ಮಾಡುವುದಿಲ್ಲ. ಪೂಜೆ ಪುನಸ್ಕಾರಗಳು ಕೂಡ ಬೇಕಾಗಿಲ್ಲ. ನಿಮ್ಮಲ್ಲಿ ಇರುವಂಥ ಕೈಗಳ ಮುಖೇನ ಮುದ್ರೆಯನ್ನು ಮಾಡಿದಾಗ ಎನರ್ಜಿ ಲಾಕ್ ಆಗುತ್ತೆ. ಎನರ್ಜಿ ಲಾಕ್ ಆದಾಗ ನೀವು ಏನು ಎನರ್ಜಿ ಇಲ್ಲದೆ ಇದ್ದರೆ ಯಾವ ರೀತಿ ನೀವು ಕೆಲಸ ಮಾಡ್ತಿದ್ರಿ, ಎನರ್ಜಿ ಇದ್ದಾಗ ನೀವು ಯಾವ ರೀತಿ ಕೆಲಸ ಮಾಡ್ತೀರಿ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಈಗ ನಾವು ಮಾಡುವಂಥ ಕೆಲಸದಲ್ಲಿ ಎನರ್ಜೆಟಿಕ್ ಆಗಿದ್ದಾಗ ನಾವು ಹೆಚ್ಚು ಕೆಲಸಗಳನ್ನು ಮಾಡ್ತೀವಿ. ಅದೇ ಎನರ್ಜಿ ಇಲ್ಲದೆ ಇದ್ದರೆ ಸುಸ್ತಾಗುತ್ತೆ, ಒಂದು ಸ್ವಲ್ಪ ಕೆಲಸ ಮಾಡಿದ್ರೂ ಕೂಡ ಅಯ್ಯೋ ಸಾಕಪ್ಪ ನಾಳೆ ಮಾಡೋಣ ಅನ್ನುವಂಥದ್ದು ಬರುತ್ತೆ. ಅದೇ ಎನರ್ಜಿ ಇದ್ದಾಗ ನೀವು ಎಷ್ಟೇ ಕೆಲಸ ಮಾಡಿದರೂ ಕೂಡ ನೀವು ಇನ್ನೂ ಮಾಡಬೇಕು ಮಾಡಬೇಕು ಅಂತ ನಿಮಗೆ ಉತ್ಸಾಹ ಉಲ್ಲಾಸ ಇರುತ್ತೆ. ಆಗ ನಿಮ್ಮ ಆರ್ಥಿಕ ವೃದ್ಧಿ ಆಯಿತು ಅಷ್ಟೇ ಅಲ್ವೇ. ಅದೇ ರೀತಿ ಇಂದು ಉತ್ತಮವಾದಂಥ ಒಂದು ಮುದ್ರೆ ಹನುಮಾನ್ ಮಂತ್ರವನ್ನು ನಾನು ಹೇಳೋದಕ್ಕೆ ನಿಮ್ಮ ಮುಂದೆ ಬಂದಿರುವಂಥದ್ದು. ಈ ಮುದ್ರೆ ಹೆಸರು ವಾನರಿ ಮುದ್ರ, vyanarimudra ಅಂತ ಕರೆಯುವಂಥದ್ದು ವಾಡಿಕೆ ಇದೆ. ಹಾಗೆ hanuman mudra ಅಂತ ಕೂಡ ಕರೆಯುವಂಥದ್ದು ವಾಡಿಕೆ ಇದೆ. ಒಂದೊಂದು ಜಾಗದಲ್ಲಿ ಒಂದೊಂದು ಹೆಸರನ್ನು ಈ ಮುದ್ರೆಗೆ ಕರೀತಾರೆ. ಈಗ ಮುದ್ರೆಯನ್ನು ಮೊದಲು ತಿಳ್ಕೊಳ್ಳೋಣ.
ಆನಂತರ ಅದರ ಲಾಭಗಳು ತಿಳ್ಕೊಳ್ಳೋಣ. ಆನಂತರ ಮಂತ್ರವನ್ನು ಕೂಡ ಈ ಮುದ್ರೆಯಲ್ಲಿ ಜಪ ಮಾಡುವಂಥದ್ದು ಕೂಡ ತಿಳ್ಕೊಳ್ಳೋಣ. ಈಗ ಮೊದಲಿಗೆ ಬನ್ನಿ ಮುದ್ರೆಯನ್ನು ಕಲಿಯೋಣ. ಈಗ ಎರಡೂ ಕೈಗಳನ್ನು ಮೊದಲಿಗೆ ಈ ರೀತಿ ತನ್ನಿ. ಮೊದಲಿಗೆ ಬಲಗೈನ ಈ ರೀತಿ ಕೆಳಗಡೆ ತರಬೇಕು, ಎಡಗೈ ಈ ರೀತಿ ಮೇಲಿರಬೇಕು. ಈ ಮೊದಲು ಕಿರಿಬೆರಳು ಈ ರೀತಿ ಲಾಕ್ ಮಾಡಿ, ಆನಂತರ ಒಂದೊಂದು ಬೆರಳನ್ನು ಬೆರಳಿನ ಸಂಧಿ ಒಳಗಡೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಆನಂತರ ಈ ಬೆರಳುಗಳನ್ನು ಪೂರ್ತಿಯಾಗಿ ಮಡಚಿ, ಆನಂತರ ಹೆಬ್ಬೆಟ್ಟಿನಿಂದ ಈಗಳನ್ನು ಒತ್ತಿ ಇಟ್ಕೊಳ್ಳಿ. ಇಷ್ಟಿಡಿದು ಮಾಡುವುದು ಇದು vyanarimudra ಅಂತ ಕರೆಯುವಂಥದ್ದು. ಈ ಕೈನ ಈ ರೀತಿ ಹಿಡಿದು ಸತತ ಹೀಗೆ ಅಭ್ಯಾಸ ಮಾಡುವಂಥದ್ದು ಮಾಡ್ಕೋಬೇಕು. ಈ ಮಂತ್ರವನ್ನು ಜಪ ಮಾಡುವ ಸಮಯ ಅಷ್ಟೇ ಅಲ್ಲದೆ ಬೇರೆ ಸಮಯದಲ್ಲಿ ಕೂಡ ಈ ಮುದ್ರೆಯನ್ನು ಮಾಡ್ಬೋದು. ಈ ಮುದ್ರೆ ಅಷ್ಟೇ ಅಲ್ಲ, ಕೆಲವೊಂದು ಮುದ್ರೆಗಳು ಈಗಾಗಲೇ ಹೇಳಿದ್ದೀನಿ ಇದ್ರ ಬಗ್ಗೆ. ಸಹಜವಾಗಿ ಕೂತಾಗ ಮಾಡುವಂಥದ್ದು, ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಮಾಡುವಂಥ ಇಂಥ ಮುದ್ರೆಗಳು ಸಹಜವಾಗಿ ಕಣ್ಣುಗಳ ಮುಚ್ಚಿ ಮಾಡ್ಬೋದು. ನೀವು ಯಾರ ಜೊತೆ ಮಾತಾಡಬೇಕಾದ್ರೂ ಕೂಡ ನೀವು ಮಾಡಬಹುದು. ಧಾರಾಳವಾಗಿ ಧ್ಯಾನದ ಸ್ಥಿತಿಯಲ್ಲಿ ಕೂಡ ಮಾಡಬಹುದು, ಪ್ರಾಣಾಯಾಮದ ಸ್ಥಿತಿಯಲ್ಲಿ ಕೂಡ ಈ ಮುದ್ರೆಯನ್ನು ಅಭ್ಯಾಸ ಮಾಡಬಹುದು. ಮಂತ್ರದ ಜಪದಲ್ಲಿ ಕೂಡ ಈ ಮುದ್ರೆಯನ್ನು ವಿಶೇಷವಾಗಿ ಈಗ ನಾನು ಹೇಳುವಂಥ ಈ ಮಂತ್ರದ ಜೊತೆಯಲ್ಲಿ ಮತ್ತಷ್ಟು ನಿಮಗೆ ಲಾಭ ತಂದು ಕೊಡುತ್ತೆ ಈ vyanarimudra, ಈ hanuman mantra. ಈಗ ಆ ಮಂತ್ರವನ್ನು ತಿಳ್ಕೊಳ್ಳೋಣ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಇದನ್ನು ನೀವು ಬೇಗ ಬೇಗ ಬೇಕಾದರೂ ಹೇಳುವಂಥದ್ದು ಮಾಡ್ಕೋಬೋದು. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಈ ರೀತಿ ಸರಳವಾಗಿ ಹೇಳುವಂಥದ್ದನ್ನು ಮಾಡಿಕೊಳ್ಳಿ. ಈಗ ಅದರ ಲಾಭಗಳನ್ನು ನಾವು ತಿಳಿಯೋಣ. ಈ ಹೊಸದಾಗಿ ಯಾವುದಾದ್ರೂ ವ್ಯವಹಾರಕ್ಕೆ ನೀವು ಕೈ ಹಾಕ್ತೀರಿ, ಇಲ್ಲದೇ ಇದ್ದರೆ ಹೊಸ ಉದ್ಯೋಗಗಳನ್ನು ನೀವು ಹುಡುಕ್ತೀರಿ, ಉದ್ಯೋಗಕ್ಕೆ ಸೇರುವಂಥವರು ಅಂತ ಇಟ್ಕೊಳ್ಳಿ. ಇದು ಉತ್ತಮವಾದಂಥ ಅಡಿಪಾಯ ಅಂತ ಹೇಳಬಹುದು. ಈ ಮುದ್ರೆ ಮತ್ತು ಮಂತ್ರವನ್ನು ಮಾಡುವುದರಿಂದ ಜೀವನದಲ್ಲಿ ಯಶಸ್ಸು ಪಡೆಯಲು ಇದು ಅತ್ಯಂತ ಶಕ್ತಿಯುತವಾದ hanuman ಮಂತ್ರವಾಗಿದೆ. ನೀವು ಈ ಮಂತ್ರವನ್ನು ಪೂರ್ಣ ಭಕ್ತಿಯಿಂದ ಪ್ರತಿದಿನ ಜಪಿಸಿದರೆ ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ಯಾವುದೇ ಅಡೆತಡೆಗಳನ್ನು ಎದುರಿಸುವುದಿಲ್ಲ ಮತ್ತು ಸುಲಭವಾಗಿ ಹೊಸ ಉದ್ಯೋಗವನ್ನು ಪಡೆಯುತ್ತೀರಿ. ವಿದ್ಯಾರ್ಥಿಗಳು, ಉದ್ಯೋಗದಲ್ಲಿ ಬಡ್ತಿ ಬಯಸುವವರು, ಯಶಸ್ಸು ಬಯಸುವವರು ಈ ಮಂತ್ರವನ್ನು ಕಡ್ಡಾಯವಾಗಿ ಪಠಿಸಬೇಕು. ಈ ಮಂತ್ರವನ್ನು ಎಷ್ಟು ಬಾರಿ ಪಠಿಸಬೇಕು, ಯಾವ ದಿನದಿಂದ ಪ್ರಾರಂಭ ಮಾಡಬೇಕು ಅಂದರೆ, ಮೊದಲಿಗೆ ಪ್ರಾರಂಭ ಮಾಡುವುದಾದರೆ ಗುರುವಾರದಿಂದ ಪ್ರಾರಂಭ ಮಾಡಿ. ಯಾಕೆ ಗುರುವಾರ, ಬೇರೆ ದಿನ ಮಾಡಬಾರ್ದಾ ಅಂತ ಕೇಳ್ತಾರೆ. ಈಗ ನಾನು ನಿಮಗೆ ದೃಶ್ಯ ಮಾಧ್ಯಮದಿಂದ ಈ ಮಂತ್ರವನ್ನು ಬೋಧನೆ ಮಾಡ್ತೀನಿ. ಗುರುವಾರದಿಂದ ನೀವು ಮಾಡುವುದರಿಂದ ಗುರುಗಳ ಮುಖೇನ ಈ ಮಂತ್ರವನ್ನು ಉಪದೇಶ ಮಾಡಿದ ರೀತಿಯಲ್ಲಿ ನಿಮಗೆ ಆಗುತ್ತೆ. ಅದಕ್ಕೆ ಗುರುವಾರ ಅತ್ಯಂತ ಸೂಕ್ತವಾದ ದಿನ. ಆದ್ದರಿಂದ ನೀವು ಅಂದಿನಿಂದಲೇ ಈ ಮಂತ್ರವನ್ನು ಪ್ರಾರಂಭ ಮಾಡಿ. ಎಷ್ಟು ಸಾರಿ ಜಪ ಮಾಡಬೇಕು? ಈ ಮಂತ್ರವನ್ನು ಬೆಳಗಿನ ಜಾವ 11 ಬಾರಿ ಜಪ ಮಾಡಿ ಸಾಕು, ಜಾಸ್ತಿ ಬೇಕಾಗಿಲ್ಲ. ಮೊದಲಿಗೆ ಒಂದು ಪೇಪರಲ್ಲಿ ಬರೆದಿಟ್ಕೊಳ್ಳಿ. ಪೇಪರ್ ಅಂದ ತಕ್ಷಣ ಯಾವುದೋ ಪೇಪರ್ ಸಿಕ್ಕಿದೆ ಭಾರ ಅಂತ ಅದರಲ್ಲಿ ಗೀಚುವಂಥದ್ದು ಮಾಡಬೇಡಿ. ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಆ ಮಂತ್ರವನ್ನು ಸ್ಪಷ್ಟವಾಗಿ ಮೊದಮೊದಲು ಜೋರಾಗಿ ಹೇಳುವಂಥದ್ದು ಮಾಡಿ. ಮೂರು ರೀತಿಯಲ್ಲಿ ಮಂತ್ರವನ್ನು ಜಪ ಮಾಡುವಂಥದ್ದು ಇದೆ. ಮೊದಲಿಗೆ ಜೋರಾಗಿ ಹೇಳುವುದರಿಂದ ವಾಚಸಿಕ ಆಗುತ್ತೆ. ಎರಡನೆಯದು ಉಪಾಂಶುಕ, ಅಂದರೆ ತುಟಿಗಳನ್ನು ಅಲುಗಾಡಿಸುತ್ತ ನಿಮಗೆ ಮಾತ್ರ ಕೇಳುವ ರೀತಿ ಹೇಳುವಂಥದ್ದು ಉಪಾಂಶುಕ. ಮೂರನೆಯದು ಮಾನಸಿಕ, ಪಕ್ಕದಲ್ಲಿ ಯಾರು ಕೂತರೂ ಕೂಡ ನಿಮಗೆ ಗೊತ್ತಾಗುವುದಿಲ್ಲ, ಆ ರೀತಿ ನಿಮ್ಮ ಮನಸ್ಸಿನಲ್ಲೇ ನೀವು ಜಪ ಮಾಡುವಂಥದ್ದು. ಮೊದಲಿಗೆ ಜೋರಾಗಿ ಮಾಡಿ, ಅಂದರೆ ಈ ನಿಮ್ಮ ಶಬ್ದಗಳ ಮುಖೇನ ನಿಮ್ಮ ವಾಪಸ್ ರಿಟರ್ನ್ ಆಗಿ ಮಾಡುವಂಥದ್ದೇ ಈ ಶಬ್ದ. ಶಬ್ದಕ್ಕೆ ಎರಡು ಅರ್ಥಗಳಿವೆ, ಧ್ವನಿ ಮತ್ತು ಪದ. ನಾವು ಮಾತನಾಡುವಾಗ ನಮಗೆ ಕೇಳಿಬರುವುದು ಶಬ್ದ ಸ್ಥೂಲ ರೂಪ, ಇದಕ್ಕೆ ವೈಖರಿ ಎನ್ನುತ್ತಾರೆ. ಧ್ವನಿ ಪೆಟ್ಟಿಗೆ, ನಾಲಗೆ ಇತ್ಯಾದಿಗಳ ಚಲನೆಯಿಂದ ಇದು ಉತ್ಪತ್ತಿಯಾಗುವುದು. ಇದರ ಹಿಂದೆ ಇರುವ ಪದ ಆಲೋಚನಾ ಕ್ರಿಯೆಯೇ ಪರಿಣಾಮ. ಇದನ್ನು ಮಧ್ಯಮವೆಂದು ಕರೆಯುತ್ತಾರೆ. ಆಲೋಚನೆಯೇ ಅದಕ್ಕಿಂತ ಸೂಕ್ತವಾದ ಪ್ರಚೋದನೆಯ ಫಲ. ಈ ಸೂಕ್ತ ಸ್ಪಂದನೆಯ ಪಶ್ಯಂತಿ. ಇದರ ಮೂಲ ಶಬ್ದ ಬ್ರಹ್ಮ. ಇದನ್ನು ಪಾರ ಎಂದು ಕರೆಯುತ್ತಾರೆ. ಮನುಷ್ಯನ ಚಿಂತನಾ ಜೀವನವು ಪರದಿಯಿಂದ ಪಶ್ಯಂತಿ ಮತ್ತು ಮಧ್ಯಮದ ಮೂಲಕ ವೈಖರಿಯವರೆಗೆ ವಿಸ್ತರಿಸಿರುವುದು.
ನಮ್ಮ ಅಂತರ್ಜಗತ್ತಿನ ಬಗ್ಗೆ ನಾವು ಚಿಂತಿಸುವುದು ಎಷ್ಟು ಅಲ್ಪ, ಎಷ್ಟು ಜಾಗರೂಕತೆಯಿಂದ ಯೋಚಿಸುತ್ತೇವೆ ಅಷ್ಟು ಜಾಗರೂಕತೆಯಿಂದ ಮಾತನಾಡುತ್ತೇವೆ. ಚಿಂತನೆ ಒಂದು ಕ್ರಿಯೆ, ಅದು ಅವಶ್ಯಕ ಸೂಕ್ಷ್ಮ ಮೂಲದಿಂದ ಉಂಟಾಗುತ್ತದೆ. ದೋಷಪೂರಿತ ಚಿಂತನೆ ನಮ್ಮ ವ್ಯಕ್ತಿತ್ವ ಆಳದಲ್ಲಿ ಕೆಲಸ ಮಾಡಿ ನಮ್ಮ ಮನೋವೈಖರಿ ಪದ್ಧತಿಯನ್ನೇ ವಿಕೃತಗೊಳಿಸುತ್ತದೆ. ಹಾಗೆಯೇ ಸದ್ಭಾವನೆಗಳು ನಮ್ಮ ವ್ಯಕ್ತಿತ್ವವನ್ನು ಉತ್ತಮಗೊಳಿಸುತ್ತವೆ. ಶಬ್ದಗಳ ಬಗ್ಗೆ ಇಷ್ಟೆಲ್ಲ ವಿಸ್ತಾರವಾಗಿ ಹೇಳಿದಾಗ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಅರ್ಥ ಆಗುತ್ತೆ. ಇಲ್ಲದೇ ಇದ್ದರೆ ಏನೋ ಹೇಳಿದರು ಏನೋ ಬಿಟ್ಟರು ಅನ್ನುವಂಥದ್ದಾಗುತ್ತೆ. ಜಪ ಎನ್ನುವಂಥದ್ದು ನಿರಂತರವಾಗಿ ಪ್ರಾರಂಭದ ಹಂತದಲ್ಲಿ ಮಾಡಬೇಕಾಗುತ್ತೆ. ಎಷ್ಟು ನೀವು, ನಾನು ಹೇಳಿರುವಂಥದ್ದು 11 ಬಾರಿ ಹೇಳಿದ್ದೀನಿ. ಎಷ್ಟು ಬೇಕಾದರೂ ನೀವು ಜಪ ಮಾಡಿ, ನಿಮ್ಮ ನಿಮ್ಮ ಸಮಯ ಎಷ್ಟಿದೆ ಅನ್ನುವಂಥದ್ದು ನಿರ್ಧಾರ ನಿಮಗೆ ಬಿಟ್ಟಿರುವಂಥದ್ದು. ಕೇವಲ 11 ಬಾರಿ ಸಾಕು ನಿಮಗೆ. ಟೈಮ್ ಇದ್ದರೆ ಜಾಸ್ತಿ ಹೇಳಿ, ತಪ್ಪೇನು ಆಗುವುದಿಲ್ಲ. ಇದು ಒಂದೇ ಮಂತ್ರ ಅಷ್ಟೇ ಅಲ್ಲದೆ ಇನ್ನೂ ಅನೇಕ ಮಂತ್ರಗಳನ್ನು ಈಗಾಗಲೇ ಹೇಳಿರುವಂಥದ್ದು. ಈಗ ಎಷ್ಟೋ ಮಂತ್ರಗಳು ಹೇಳಿದಿರಿ, ನಾವು ಯಾವುದು ಪಠನೆ ಮಾಡಬೇಕು ಅನ್ನುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ, ಹೊಸಬರಿದ್ದವರಿಗೆ ಅನುಕೂಲ ಆಗುತ್ತೆ. ಈಗ ಒಬ್ಬೊಬ್ಬರಿಗೆ hanuman mantra ಇಷ್ಟ ಆಗುತ್ತೆ, ಒಬ್ಬರಿಗೆ ಶಿವ ಮಂತ್ರ ಇಷ್ಟ ಆಗುತ್ತೆ, ಒಬ್ಬರಿಗೆ ನಾರಾಯಣ ಮಂತ್ರ ಇಷ್ಟ ಆಗುತ್ತೆ, ಒಬ್ಬರಿಗೆ ರಾಮ ಮಂತ್ರ ಇಷ್ಟ ಆಗುತ್ತೆ, ಒಬ್ಬರಿಗೆ ಗಣಪತಿ ಇಷ್ಟ ಆಗುತ್ತೆ, ಒಬ್ಬರಿಗೆ ಸುಬ್ರಹ್ಮಣ್ಯ. ಹೀಗೆ ಬೇರೆ ಬೇರೆ ರೂಪರೇಷೆಗಳನ್ನು ಶಬ್ದಗಳ ಮುಖೇನ, ಆ ನಾಮಗಳ ಮುಖೇನ ನಾವು ಜಪಿಸ್ತಾ ಹೋಗ್ತೀವಿ. ಅದರಲ್ಲಿ ಯಾವುದು ತಪ್ಪೇನು, ಎಲ್ಲವೂ ಒಂದೇ, ಎಲ್ಲವೂ ಒಬ್ಬನೇ. ಆದರೆ ನಾಮಗಳು ಹಲವು. ಮನುಷ್ಯರೆಲ್ಲರೂ ನಾವೆಲ್ಲ ಒಂದು, ಒಬ್ಬೊಬ್ಬರಿಗೆ ಒಂದೊಂದು ಹೆಸರಿದೆ ನೋಡಿ. ಒಬ್ಬರನ್ನ ರಾಮ ಅಂತ ಕರೆದಾಗ ಅವರು ತಿರುಗಿ ನೋಡ್ತಾರೆ, ಇಲ್ಲದೇ ಯಾರೋ ನೋಡ್ತಾರೆ, ಓಯ್ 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 ಅಂತಂದರೆ ಯಾರನ್ನೋ ನೋಡ್ತಾರೆ ಅಲ್ವಾ? ಅದು ಆಗೋದಿಲ್ಲ. ಅದಕ್ಕಾಗಿ ನಾಮಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕಾಗುತ್ತೆ. ನಿಮಗೆ ಯಾವುದು ಇಷ್ಟವೋ ಅಂತಹ ನಾಮವನ್ನು ದಿನನಿತ್ಯ ನಿಮ್ಮ ಜೀವನದಲ್ಲಿ ಅಳವಡಿಸಿ ಉತ್ತಮವಾದ ಮಟ್ಟಕ್ಕೆ ಹೇರಿ ನಿಮ್ಮ ಕುಟುಂಬವನ್ನು ರಕ್ಷಿಸಿ, ನಿಮ್ಮ ಸಮಾಜವನ್ನು ರಕ್ಷಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ.
ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.